ಅದೇ ರೀತಿ ಇತ್ತು.
ಹ್ಮ್.
I think ತುಂಬ ಜನಕ್ಕೆ ಕರ್ಮಗಳು, I mean ಎಲ್ಲರಿಗೂ ಇದೆಯಮ್ಮ, ನನಗೂ ಅಷ್ಟೇ.
ಹೌದು,
ಮಾಡಿದ್ದುಣ್ಣು ಮಾರಾಯ ಅಂತ ಹೇಳ್ತಾರೆ ನೋಡಿ. ಸೊ ನಾವು ಏನೇನೋ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀವಿ, ಅದು ತಿನ್ನೋದಕ್ಕೆ ಮಾತ್ರ ರೆಡಿ ಇರಲ್ಲ.
ನಿಜ.
ಮಾಡಿದ್ದು ನಾವೇ, ಬಟ್ ಅನುಭವಿಸೋದು ನಾವಾಗಿರಬಾರ್ದು ಅಂತ ನಾವು ಕೋರ್ಕೊಳ್ತೇವೆ.
ಹ್ಮ್. ಹೌದು.
ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಬರುತ್ತಲ್ವ? ಯಾಕೆ ಮದುವೆ ಆಗಬಾರ್ದು? ಯಾಕೆ ಮಕ್ಕಳಾಗಬಾರ್ದು? ಯಾಕೆ ಮನೆಯಲ್ಲಿ ಸಮಸ್ಯೆ ಇಲ್ಲದೆ ಇರಬಾರ್ದು? I ಮೀನ್ ಎಲ್ಲವೂ ಚೆನ್ನಾಗೇ ಇರ್ಬೋದು.
hmm.
I think ಎಲ್ಲೋ ಒಂದು ಥರ ನಾವು ಪುಣ್ಯ ಮಾಡೋದ್ರಲ್ಲಿ ಏನೋ ಕಡಿಮೆ ಮಾಡ್ಕೊಂಬಿಟ್ಟಿದ್ದೀವಿ, ಕರ್ಮಗಳು ಹೆಚ್ಚು ಮಾಡೋಂಗಿದ್ದೀವಿ. ಸೊ ಕರ್ಮ ಕಳ್ಕೊಳ್ಳೋದಕ್ಕೋಸ್ಕರ ಒಂದು ಇವತ್ತಿನ ಒಂದು ಟೆಕ್ನಿಕ್ಕು ತುಂಬ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಮಾಡಬೇಕು. ವಾರಕ್ಕೆ ಒಂದು ಸಲ ಮಾಡಿದರೆ ಒಳ್ಳೆಯದು, ಅಥವಾ ತಿಂಗ್ಳಿಗೆ ಒಂದು ಸಲ ಮಾಡಿದರೂ ಪರವಾಗಿಲ್ಲ. ನೀವು ಈ ಸಮುದ್ರದ ಒಂದು ಉಪ್ಪು, ಸೀ ಸಾಲ್ಟ್ ಅಂತ ಏನು ಹೇಳ್ತೀವಿ, ಆ ಸಮುದ್ರದ ಒಂದು ಉಪ್ಪನ್ನು ತೆಗೆದುಕೊಂಡು ನಿಮ್ಮ ಮನೆಗಳಲ್ಲಿ ಈಗ ಸಪೋಸ್ ಒಂದು ರೂಮ್ ಅಂದ್ಕೊಳ್ಳೋಣ, 4 ಮೂಲೆಗಳು ಇರುತ್ತೆ ಒಂದು ರೂಮ್ಗೆ.
ಹ್ಮ್.
ಯಾವುದಾದ್ರೂ ಒಂದು ಮೂಲೆಯಲ್ಲಿ ತಾಮ್ರದ ಬಟ್ಲಿನಲ್ಲಿ ಉಪ್ಪನ್ನು ಇಡಿ, ಅಥವಾ ಯಾವುದೇ ಕಪ್ಪಾಗ್ಬೋದು ಉಪ್ಪಿಡಿ. ಎಲ್ಲ ರೂಮುಗಳು, ಈಗ ವಾಶ್ರೂಮ್ ಆಗ್ಬೋದು, ಅಥವಾ ಕಿಚನ್ ಆಗ್ಬೋದು, ಹಾಲ್ ಆಗ್ಬೋದು, ಯಾವುದೇ ಆಗ್ಬೋದು, ಮನೆಯಲ್ಲಿ ಎಲ್ಲ ರೂಮಲ್ಲೂ ಒಂದೊಂದು ಹತ್ರ ಇಡಬೇಕು. ಸಪೋಸ್ ಬೆಳಗ್ಗೆ 6 ಗಂಟೆಗೆ ಇಟ್ಟರೆ ಸಂಜೆ 6 ಗಂಟೆಗೆ ಅದನ್ನು ತೆಗೆದು ನೀರಲ್ಲಿ ಬಿಟ್ಬಿಡ್ಬೋದು. ಒಂದು ವೇಳೆ ಬೆಳಗ್ಗೆ ಇಡೋದಕ್ಕಾಗೋದಿಲ್ಲ ಅಂತಂದರೆ ರಾತ್ರಿ ಹೊತ್ತು ಸಂಜೆ 6 ಗಂಟೆಗಿಟ್ಟು ಮತ್ತೆ ಬೆಳಗ್ಗೆ ಅದನ್ನು ತೆಗೆದು ನೀರಲ್ಲಿ ಬಿಟ್ಬಿಡಬೇಕು.
ಹ್ಮ್.
ಅದನ್ನು ಇಡಬೇಕಂತಂದರೆ ಉಪ್ಪಾಕಿ ಆ ಒಂದು ಕಪ್ಪಲ್ಲಿ ಇಡಬೇಕಂತಂದರೆ ಮನಸ್ಸಲ್ಲಿ ಹೇಳ್ಕೋಬೇಕು, ನನ್ನ ಕರ್ಮಗಳೆಲ್ಲವೂ ನನ್ನಿಂದ ಕಳೆದು ಹಣ, ಆಸ್ತಿ, ಐಶ್ವರ್ಯಗಳು ಹೇರಳವಾಗಿ ನನ್ನ ಬದುಕಿಗೆ ಬರುತ್ತಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ 3 ಸಲ ಹೇಳಿಕೊಂಡು ಆ ಒಂದು ಮೂಲೆಗಳಲ್ಲಿ ಉಪ್ಪನ್ನು ಜಾಗದಲ್ಲಿ ಇಟ್ಟು ಮತ್ತು ಬೆಳಗ್ಗೆ ಅದನ್ನು ತೆಗೆದು ನೀರಲ್ಲಿ ಬಿಡಬೇಕಂತಂದ್ರೆ ಮತ್ತೆ ಹೇಳಬೇಕು, ನನ್ನ ಎಲ್ಲ ಕರ್ಮಗಳು ನನ್ನಿಂದ ಕಳೆದು ನನಗೆ ಹಣ, ಆಸ್ತಿ, ಐಶ್ವರ್ಯಗಳು ಹೇರಳವಾಗಿ ನನ್ನ ಬದುಕಿಗೆ, ಜೀವನಕ್ಕೆ ಬರುತ್ತಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ 3 3 ಸಲ ಹೇಳಿ ಆಮೇಲೆ ಡಿಸ್ಪೋಸ್ ಮಾಡಬೇಕು.
ಅಂದ್ರೆ ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ಒನ್ಸ್.
ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ಒನ್ಸ್.
ಓಕೆ.
ಇದು ಮಾಡೋದ್ರಿಂದ ನಮ್ಮಲ್ಲಿ ಏನಾದರೂ ಪೂರ್ವಜನ್ಮದ ಕರ್ಮಗಳು ಅಥವಾ ಈ ಜನ್ಮದಿದ್ದರೂ ಕಳೆದು ಹೋಗುತ್ತೆ.
ಹ್ಮ್.
ಹುಷಾರು, ಹೇಗೋ ಕರ್ಮ ಕಳೆಯೋದೇನೋ ಆಗ್ತಿದೆ, ನೀವು ಮತ್ತೆ ಕರ್ಮ ಸಂಪಾದನೆ ಮಾಡಬಾರ್ದು, ಅದಕ್ಕೆ ಸರಿಯಾಗಿ ಜೀವನ ಮಾಡಬೇಕು.
ಹೌದು,
ಸೊ ಬರೀ ಇದು ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತಾ?
ನಿಜ.
ಈಗ ಇವರು Zee ಕನ್ನಡದಲ್ಲಿ ಏನು ಮಾಡ್ತಾರೆ, ಇದನ್ನೇ ಕಟ್ ಮಾಡಿ ಹಾಕ್ತಾರಪ್ಪ. ನೀವು ಇಷ್ಟನ್ನೇ ನೋಡ್ಬಿಟ್ಟು ಇದೇ ಮಾಡಿದ್ರೆ ಏನು ದುಡ್ಡು ಬರೋದಿಲ್ಲ, ಹಣ ಆಸ್ತಿ ಬರೋದಿಲ್ಲ. ಇದ್ರ ಜೊತೆ ಕೆಲಸ ಮಾಡಬೇಕು. ಆ ಕೆಲಸ ಹೇಗಿರಬೇಕು?
ಓಕೆ.
ವಿಶೇಷವಾಗಿರಬೇಕು, ವಿಭಿನ್ನವಾಗಿರಬೇಕು, ಎಲ್ಲರಿಗಿಂತ ಹೆಚ್ಚಿರಬೇಕು. ಆಗ ಮಾತ್ರ ಹಣ, ಆಸ್ತಿ, ಐಶ್ವರ್ಯಗಳು ಬರುತ್ತೆ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.